ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಸ್ವಾಗತ ನಮ್ಮ ಚಾನೆಲ್ಗೆ. ಸ್ನೇಹಿತರೆ, ಇವತ್ತು ನಾವು ಈ ವಿಡಿಯೋದಲ್ಲಿ ನೀವು ಇಷ್ಟಪಟ್ಟ ಹುಡುಗ ಹುಡುಗಿ, ಸ್ತ್ರೀ ಪುರುಷ, ಪ್ರೇಯಸಿ ಇವರನ್ನ ಈ ಒಂದು ತಂತ್ರದಿಂದ ತುಂಬಾ ಈಸಿಯಾಗಿ ಹೇಗೆ ವಶೀಕರಣ ಮಾಡೋದು ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ಬನ್ನಿ ಸ್ನೇಹಿತರೆ. ಅಂದ್ರೆ ಏಲಕ್ಕಿಯಿಂದ, ಎರಡು ಏಲಕ್ಕಿಯಿಂದ ನೀವು ಇಷ್ಟಪಟ್ಟವ್ರನ್ನ ತುಂಬಾ ಈಸಿಯಾಗಿ ನೀವು ವಶ ಮಾಡ್ಕೊಳ್ಬೋದು ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ತಂತ್ರಕ್ಕೆ ಎರಡು ಏಲಕ್ಕಿ ಬೇಕಾಗುತ್ತೆ. ನೀವು ಮೊದಲಿಗೆ ಎರಡು ಏಲಕ್ಕಿಯನ್ನ ತೆಗೆದುಕೊಂಡು ಒಂದು ಏಲಕ್ಕಿ ಮೇಲೆ ನಿಮ್ಮ ಹೆಸರನ್ನ ಬರ್ಕೊಳ್ಳಿ, ಇನ್ನೊಂದು ಏಲಕ್ಕಿ ಮೇಲೆ ನೀವು ಇಷ್ಟಪಟ್ಟ ವ್ಯಕ್ತಿ ಹೆಸರನ್ನ ಬರ್ಕೊಂಡು ಆ ನಂತರ ಆ ಒಂದು ಎರಡು ಏಲಕ್ಕಿಯನ್ನ ನೀವು ನಿಮ್ಮ ಮನೆ ದೇವರ ಫೋಟೋ ಮುಂದೆ ಇಟ್ಟು ಪೂಜೆಯನ್ನ ಮಾಡಿ ನಾವು ಹೇಳಿಕೊಡೋ ಮಂತ್ರವನ್ನ ನೀವು ಜಪ ಮಾಡ್ಕೊಳ್ಬೇಕು ಸ್ನೇಹಿತರೆ. ನೂರ ಎಂಟು ಬಾರಿ ಮಂತ್ರ ಹೀಗಿದೆ, ಹೇಳ್ತೀನಿ ಕೇಳಿ ಸ್ನೇಹಿತರೆ. ಓಂ ಶ್ರೀ ಕೃಷ್ಣಾಯ ವಾಸುದೇವಾಯ ಸ್ತ್ರೀ ವಶೀಕರಣ ಅಮುಖಿ ಮಂ ವಶಂ ಕುರುಕುರು ಸ್ವಾಹ ಅಂತ ಈ ಒಂದು ಮಂತ್ರವನ್ನ ನೀವು ನೂರ ಎಂಟು ಬಾರಿ ಜಪ ಮಾಡಿಕೊಂಡು ಅಮುಖಿ ಅನ್ನೋ ಜಾಗದಲ್ಲಿ ನೀವು ಇಷ್ಟಪಟ್ಟ ವ್ಯಕ್ತಿ ಹೆಸರನ್ನ ಸೇರಿಸ್ಕೊಂಡು ಈ ಮಂತ್ರವನ್ನ ನೀವು ಜಪ ಮಾಡ್ಕೊಳ್ಬೇಕು. ಆ ನಂತರ ಆ ಒಂದು ಏಲಕ್ಕಿಗೆ ನೀವು ಪೂಜೆಯನ್ನ ಮಾಡಿ ಆ ಒಂದು ಏಲಕ್ಕಿಯನ್ನ ತೆಗೆದುಕೊಂಡು ನೀವು ಕುಟ್ಟಿ ಪುಡಿ ಮಾಡಿ ನೀವು ಇಷ್ಟಪಟ್ಟ ವ್ಯಕ್ತಿ ಕುಡಿಯ ಒಂದು ಜ್ಯೂಸಲ್ಲಿ ಆ ಒಂದು ಪುಡಿಯನ್ನ ನೀವು ಬೆರೆಸಿ ಅವರಿಗೆ ಕೊಟ್ರೆ ಸಾಕು ಸ್ನೇಹಿತರೆ. ನೀವು ಇಷ್ಟಪಟ್ಟ ವ್ಯಕ್ತಿ ನಿಮ್ಗೆ ತುಂಬಾ ಅಂದ್ರೆ ತುಂಬಾ ಈಸಿಯಾಗಿ ನಿಮ್ಮ ವಶ ಆಗ್ತಾರೆ ಸ್ನೇಹಿತರೆ. ಇದು ಖಂಡಿತ, ಇದು ತುಂಬಾ ಅಂದ್ರೆ ತುಂಬಾ.